ಆತ್ಮೀಯ 5ನೇ ತರಗತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನವೋದಯ ಎಕ್ಸಾಮ್ಗೆ ಪೂರ್ವ ತಯಾರಿಯನ್ನು ನಡೆಸ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಗದ್ಯ ಭಾಗದ ಒಂದು ಮಾದರಿಯನ್ನು ನೋಡೋಣ. ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗದ್ಯ ಭಾಗ. ಭಾರತದಲ್ಲಿ ಅನೇಕ ಜನ ಮೇಧಾವಿಗಳು, ವೀರಯೋಧರು, ವಿಜ್ಞಾನಿಗಳು, ಸಾಧಕರು ಜನ್ಮ ತಾಳಿದ್ದಾರೆ. ಭಾರತ ದೇಶದಲ್ಲಿ ಹಲವಾರು ಜನ ಬುದ್ಧಿವಂತರು, ವೀರಯೋಧರು, ವಿಜ್ಞಾನಿಗಳು, ಸಾಧನೆ ಮಾಡಿರುವಂಥ ಸಾಧಕರು ಈ ಭಾರತದ ಭೂಮಿಯಲ್ಲಿ ಹುಟ್ಟಿದ್ದಾರೆ ಅಂತ ಹೇಳುತ್ತೆ. ಅಂತಹ ಸಾಧಕರ ಸಾಲಿನಲ್ಲಿ ಧೀರ ಸೇನಾನಿ ಮಹಾದಂಡ ನಾಯಕ ಜನರಲ್ ಜಿ.ಜಿ. ಬೇವೂರ್. ಇಂತಹ ಸಾಧನೆ ಮಾಡಿರುವಂಥ ಸಾಧಕರ ಪೈಕಿ ಮಹಾದಂಡನಾಯಕ, ಸೇನೆಯಲ್ಲಿ ಮಹಾದಂಡನಾಯಕ ಅನ್ನುವಂಥ ಒಂದು ಹುದ್ದೆ ಇದೆ. ಆ ಒಂದು ಹುದ್ದೆಯನ್ನು ಅಲಂಕರಿಸಿದಂತಹ ಜನರಲ್ ಜಿ.ಜಿ. ಬೇವೂರ್ ಅವರು ಕೂಡ ಒಬ್ಬರು ಅಂತ ಇಲ್ಲಿ ಹೇಳ್ತಿದ್ದಾರೆ. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದವರಾದ ಇವರು. ಜಿ.ಜಿ. ಬೇವೂರರ ಊರು ಯಾವುದು? ಬಾಗಲಕೋಟೆ ಜಿಲ್ಲೆಯ ಬೇವೂರು. ಸರ್ ಗುರುನಾಥ ರಾವ್ ಹಾಗೂ ರುಕ್ಮಿಣಿಬಾಯಿಯವರ ಪುತ್ರನೇ ಗೋಪಾಲ್ ರಾವ್. ಅಂದರೆ ಜಿ.ಜಿ. ಬೇವೂರ್ ಅವರ ತಂದೆಯ ಹೆಸರು ಗುರುನಾಥ್ ರಾವ್ ಹಾಗೂ ಅವರ ತಾಯಿ ಹೆಸರು ರುಕ್ಮಿಣಿಬಾಯಿ ಅಂತ ಹೇಳಿ ಇಲ್ಲಿ ಜಿ.ಜಿ. ಬೇವೂರ್ ಅವರ ಪೂರ್ಣ ಹೆಸರನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನಂತ? ಗೋಪಾಲ್ ರಾವ್ ಅಂತ ಹೇಳಿ. ಒಮ್ಮೆ ಬೇವೂರಿನ ಆದರ್ಶ ವಿದ್ಯಾ ಸಂಘಕ್ಕೆ ಜನರಲ್ ಜಿ.ಜಿ. ಬೇವೂರವರು ಅತಿಥಿಗಳಾಗಿ ಆಗಮಿಸಿದ್ರು. ಅಂದರೆ ಬೇವೂರಿನ ಆದರ್ಶ ವಿದ್ಯಾ ಸಂಘಕ್ಕೆ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಬೇವೂರವರು ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಜಿಲ್ಲಾಧಿಕಾರಿಯವರು ಅವರ ರಕ್ಷಣೆಯ ಜವಾಬ್ದಾರಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮಾಡಿದ್ದರು. ಅಂದರೆ ಒಂದು ಸೈನ್ಯದ ಮಹಾದಂಡ ನಾಯಕರು ಜಿಲ್ಲೆಗೆ ಆಗಮಿಸಿದ್ದಾರೆ. ಅವರಿಗೆ ರಕ್ಷಣೆಯನ್ನು ಕೊಡುವಂತಹ, ಅವರಿಗೆ ಗೌರವವನ್ನು ಕೊಡುವಂಥ ಕೆಲಸ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳದಾಗಿರುತ್ತೆ. ಆ ರೀತಿಯಾಗಿ ಜಿಲ್ಲಾಧಿಕಾರಿಯವರು ಅವರ ರಕ್ಷಣೆಯ ಜವಾಬ್ದಾರಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮಾಡಿದರು. ಗ್ರಾಮದ ಬೀದಿಯಲ್ಲಿ ಮೆರವಣಿಗೆ ಮಾಡಲೆಂದು ಅಲಂಕೃತ ಕಾರೊಂದನ್ನು ತರಿಸಿದ್ರು. ಅವರು ಅವರ ಹುಟ್ಟೂರಿಗೆ ಬಂದ ಕಾರಣ ಒಂದು ಅಲಂಕೃತ, ಅಲಂಕೃತ ಅಂತ ಹೇಳಿದರೆ ಹೂಗಳಿಂದ ಅದನ್ನು ಅಲಂಕೃತ ಮಾಡಿರುವಂಥ, ಹೂಗಳಿಂದ ಕಟ್ಟಿರುವಂಥ ಒಂದು ಅಲಂಕೃತವಾಗಿ ಮಾಡಿರುವಂಥ ಒಂದು ಕಾರನ್ನು ಅಲ್ಲಿ ತರಿಸಿದ್ರು.
ಅದರ ಸುತ್ತ ಬಂದೂಕುಧಾರಿಗಳಾದ ಪೊಲೀಸರನ್ನು ಕಾವಲಿರಿಸಿದ್ರು. ಆ ಕಾರಿನ ಸುತ್ತಮುತ್ತಲು ಬಂದೋಬಸ್ತ್ಗಾಗಿ ಪೊಲೀಸರನ್ನ ಕಾವಲಿಟ್ಟಿದ್ರು. ಅದನ್ನು ಕಂಡ ಜಿ ಜಿ ಬೇವೂರವರು, ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ? ಇದನ್ನು ನೋಡಿ ಬೇವೂರವರು ಏನಂದರು, ನಾನು ಒಬ್ಬ ಸೈನಿಕ, ನನಗೆ ಯಾಕೆ ರಕ್ಷಣೆ ಬೇಕು? ಇದು ನನ್ನ ಊರು, ಇದು ನನ್ನ ಊರಿದೆ, ಇವರೆಲ್ಲ ನನ್ನ ಜನರು, ಇಲ್ಲಿರುವಂಥ ಎಲ್ಲ ಜನತೆಯೂ ಕೂಡ ನಮ್ಮ ಜನರೇ, ನಮ್ಮ ಊರಿನವರೇ, ನನಗೆ ಇಲ್ಲಿ ರಕ್ಷಣೆ ಯಾಕೆ ಬೇಕು, ನಾನು ಒಬ್ಬ ಸೈನಿಕನಿದ್ದೀನಿ ಅಂತೇಳಿ ಹೇಳಿದರು. ಕಾರಿನಲ್ಲಿ ಕುಳಿತುಕೊಳ್ಳದೆ ತಮ್ಮ ಹೆಂಡತಿ ರಾಧಿಕಾಬಾಯಿಯೊಡನೆ ರೈತನ ಗಾಡಿಯೊಂದರಲ್ಲಿ, ಅಂದರೆ ಎತ್ತಿನ ಗಾಡಿಯೊಂದರಲ್ಲಿ ಹತ್ತಿ ಕುಳಿತರು. ಕಾರು ಬೇಡ ಅಂತ ಹೇಳಿ ತಮ್ಮ ಹೆಂಡತಿ ರಾಧಿಕಾಬಾಯಿಯೊಡನೆ ಅವರು ರೈತರ ಗಾಡಿ ಅಂತಂದರೆ ಎತ್ತಿನ ಗಾಡಿಯಲ್ಲಿ ಕುಳಿತುಕೊಂಡು ಹೋದರು. ತಮ್ಮ ಊರಿನ ಜನರನ್ನು ಮಾತನಾಡಿಸುತ್ತಾ ಗ್ರಾಮದ ಓಣಿಗಳಲ್ಲಿ ನಡೆದುಕೊಂಡು ಹೋದರು. ಅವರು ಕಾರನ್ನು ಬಿಟ್ಟು ಎತ್ತಿನ ಗಾಡಿಯಲ್ಲಿ ಹತ್ತಿ, ಚಕಡಿಯಲ್ಲಿ ಹತ್ತಿ, ತಮ್ಮ ಊರೇ ಆಗಿರೋದ್ರಿಂದ ಜನರೆಲ್ಲರೂ ಪರಿಚಯಸ್ಥರು. ಆ ಜನರನ್ನು ಮಾತಾಡ್ತಾ ಅವರು ಮಾತಾಡಿಸ್ಕೊಂಡು ಹೋದರು. ಇದು ಅವರ ಸಜ್ಜನಿಕೆಯನ್ನು ತಿಳಿಸಿಕೊಡುತ್ತದೆ. ಒಬ್ಬ ವ್ಯಕ್ತಿ ದೊಡ್ಡ ಮಟ್ಟಕ್ಕೆ ಬೆಳೆದರೂ ಕೂಡ ಸಾಮಾನ್ಯರಂತೆ ಅವ್ರೇನು ಮಾಡಿದರು, ಆ ಜನರನ್ನು ಮಾತಾಡಿಸ್ಕೊಂಡು ಅವರ ಜೊತೆ ತಮ್ಮ ಕುಶಲೋಪಾರಿಯನ್ನು ವಿಚಾರಿಸ್ತಾ ಅವರು ಮುಂದಕ್ಕೆ ಹೋದರು. ಇದು ಅವರ ಸರಳತೆಗೆ, ಸಜ್ಜನಿಕೆಯನ್ನು ಇದು ತೋರಿಸುತ್ತೆ ಅಂಥೇಳಿ. ಇದಕ್ಕೆ ಸಂಬಂಧಿಸಿದಂತೆ 5 ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದಾನೆ. ಮೊದಲನೇದು, ಜಿ ಜಿ ಬೇವೂರ್ ಒಬ್ಬ ಏನಾಗಿದ್ದರು ಅವರು? ಪೊಲೀಸ್ ಆಗಿದ್ರಾ, ದಂಡನಾಯಕ ಆಗಿದ್ರಾ, ಮಹಾದಂಡನಾಯಕ ಆಗಿದ್ರಾ, ವಿಜ್ಞಾನಿಗಳಾಗಿದ್ರ, ಏನಾಗಿದ್ದರು? ಆಪ್ಷನ್ ಸಿ ಮಹಾದಂಡನಾಯಕ ಆಗಿದ್ರು ಅವರು. ಎರಡನೇ ಪ್ರಶ್ನೆ, ಬೇವೂರವರ ಜಿಲ್ಲೆ ಯಾವುದು? ಜಿ ಜಿ ಬೇವೂರವರ ಜಿಲ್ಲೆ Bijapur, Bidar, Bagalkot, Dharwad. Option number C Bagalkot, Bagalkot ಜಿಲ್ಲೆಯವರು ಆಗಿದ್ರು ಅವರು. ಅದೇ ಬೇವೂರು ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತೆ. ಮೂರನೇ ಪ್ರಶ್ನೆ, ಅವರ ತಂದೆ ಹೆಸರೇನು? ಬೇವೂರವರ ತಂದೆ ಹೆಸರು ಏನಾಗಿತ್ತು? ಆಪ್ಷನ್ ಬಿ ಗುರುನಾಥ್ ರಾವ್ ಅಂಥೇಳಿ. ಮುಂದಿನ ಪ್ರಶ್ನೆ, ಅಲಂಕೃತ ಕಾರು ತರಿಸಲು ಕಾರಣವೇನು? ಆ ಒಂದು ಅಲಂಕಾರ ಮಾಡಿರುವಂಥ ಕಾರನ್ನ ಯಾಕೆ ಏನಕ್ಕಾಗಿ ತರಿಸಿದ್ರು, ಯಾಕಾಗಿ ತರಿಸಿದ್ರು? ಮೆರವಣಿಗೆ ಮಾಡಲ, ಸುತ್ತಾಡಲು, ಕಚೇರಿಗೆ ಹೋಗಲು, ಸಾಮಾನು ತರಲು. ಆಪ್ಷನ್ ನಂಬರ್ ಎ ಮೆರವಣಿಗೆ ಮಾಡಲು, ಅವರನ್ನು ಕೂರಿಸಿ ಮೆರವಣಿಗೆ ಮಾಡಲು ಅದನ್ನು ತರಿಸಿದ್ರು. Option number A.
ಕೊನೆಯ ಪ್ರಶ್ನೆ, ಈ ಗದ್ಯ ಭಾಗಕ್ಕೆ ಸರಿಯಾದ ತಲೆಬರಹವನ್ನು ಕೊಡಬೇಕು ನೀವು. ಯಾವ ತಲೆಬರಹವನ್ನು ಕೊಡಬೇಕು? ದಂಡನಾಯಕ ಅಂತ ಕೊಡೋದು, ವೀರಸೇನಾನಿ ಬೇವೂರು ಅಂತನೋ, ಪ್ರಾಮಾಣಿಕ ಬೇವೂರು ಅಂತನೋ, ಸ್ವಾಭಿಮಾನಿ ಬೇವೂರು ಅಂತನೋ? ಇದರಲ್ಲಿ ಇದನ್ನು ನೋಡಿರೋ ಪ್ರಕಾರ ಆಪ್ಷನ್ ನಂಬರ್ ಬಿ ಧೀರ ಸೇನಾನಿ ಬೇವೂರ್ ಅಂತೇಳಿ ಈ ಒಂದು ಗದ್ಯ ಭಾಗಕ್ಕೆ ತಲೆಬರಹವನ್ನು ನೀಡ್ಬೋದು. ಈ ಗದ್ಯ ಭಾಗವನ್ನು ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.